ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಈಗ ಬೆಳಿಗ್ಗೆ ಆರು ಗಂಟೆ ಆಯಿತು. ನಾನು ಎದ್ದು ನನ್ನ ಮಗನ ಟಿಫಿನೆಲ್ಲ ರೆಡಿ ಮಾಡ್ತಾ ಇದ್ದೇನೆ. ಅವನಿಗೆ ಯಾವಾಗ ನೋಡಿದರೂ ನನಗೆ ಚಿಪ್ಸ್ ಹಾಕು, ನನಗೆ ಬಿಸ್ಕಿಟ್ ಸಾಕು ಅಂತ ಹೇಳೋದು. ಹಾಗೆ ಅದನ್ನೇ ಹಾಕಿದ್ದೇನೆ, ಯಾಕೆಂದರೆ ತಿಂದು ಆದರೆ ಬರಲಿ ಅಂತ, ಇಲ್ಲದ್ರೆಲ್ಲ ವಾಪಸ್ ತಂದು ಬರ್ತಾನೆ. ಮತ್ತು ಸ್ವಲ್ಪ ಗ್ರೇಪ್ಸ್ ಹಾಕಿ ಜ್ಯೂಸ್ ಹಾಕಿ ಇಡೋದು. ಮತ್ತು ಇನ್ನೊಂದು ಟಿಫಿನಲ್ಲಿ ನೂಡಲ್ಸ್ ಹಾಕಿದ್ದೇನೆ, ಅದು ಖಂಡಿತ ವಾಪಸ್ ಬರ್ತದೆ. ಖಾಲಿ ಚಿಪ್ಸ್ ಜ್ಯೂಸು ತಿಂದು ಬರೋದು ಆಯಿತಾ. ಈಗ ನಾನು ನೋಡಿ, ನನ್ನ ಹತ್ರ ಒಂದು ಇದು ಇದೆ ಅಂತ ಸ್ಟೀಮರ್, ಇಡ್ಲಿ ಮಾಡೋದು ತೊಂದರೆ ಅಂತ ಹೇಳ್ತಾರಲ್ಲ ಅದು. ಅದು ನೋಡಿ ಎಷ್ಟು ಕ್ಯೂಟಾಗಿದೆ ಅಲ್ಲ. ಇದು ನಾನು ಇಂಡಿಯಾದಿಂದ ತಂದದ್ದು, ತುಂಬ ಸಣ್ಣದು ಆಯಿತಾ. ಮತ್ತು ಇಂಡಿಯಾದಿಂದ ತರಲಿಕ್ಕೆ ಕೂಡ ತುಂಬ ಈಸಿ. ಇಲ್ಲಿ ಎಲ್ಲ ಅಲ್ಯೂಮಿನಿಯಂ ಇದ್ದು, ಇನ್ನೊಂದು ಸ್ಟೀಲಿದ್ದು ಎಲ್ಲ ಸಿಗ್ತದೆ ಇಲ್ಲಿ. ಮತ್ತು ಅದು ಎಲ್ಲ ಯಾಕೆ ಅಂತ ನಾನು ಇಂಡಿಯಾದಿಂದ ತಂದು ಬಂದು ತುಂಬ ವರ್ಷ ಆಯಿತು ಅದು ತಂದು. ಈಗ ನೋಡಿ, ಇದಕ್ಕೆ ಗಿಂಡಲ್ ಕೂಡ ಅಲ್ಲಿಂದಲೇ ತಂದದ್ದು. ಇದಕ್ಕೆ ಒಳ್ಳೆ ಗ್ರೀಸ್ ಎಲ್ಲ ಮಾಗಿ ಮಾಡಿ ಈಗ ಇಡ್ಲಿ ಮಾಡಬೇಕು. ಒಂದು ಒಳ್ಳೆ ಟೇಸ್ಟಿ ಬ್ಯಾಟರ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಅದನ್ನೀಗ ಇಡ್ಲಿ ಮಾಡೋದು. ಇದರಲ್ಲಿ ಒಂದು ಹತ್ತು ಗಿಂಡಲ್ ಇದೆ ಆಯಿತಾ. ಹತ್ತು ನಮಗೆ ಹತ್ತು ಇರ್ ಇಬ್ಬ ಇರುವುದು ನಾವು ಮೂವರು ಮನೆಯಲ್ಲಿ, ನಮಗೆ ಸಾಕಾಗ್ತದೆ ಅದು. ಹತ್ತು ಗಿಂಡಲ್ ಅಂದರೆ ಹತ್ತು ಇಡ್ಲಿ ಬರ್ತದೆ. ಅದರಲ್ಲಿ ಒಂದು ಐದು ಆರು ಬ್ರೇಕ್ಫಾಸ್ಟ್ಗೆ ಬೆಳಿಗ್ಗೆ ಖಾಲಿ ಆದರೆ ನಾನು ತಿನ್ನೋದು ಒಂದು, ನನ್ನ ಮಗ ತಿನ್ನೋದು ಒಂದು, ನನ್ನ ಗಂಡ ತಿನ್ನೋದು ಎರಡು, ಹಾಗೆ ಮತ್ತೆಲ್ಲ ಬಾಕಿ ಉಳೀತದೆ. ಅಷ್ಟು ನಮಗೆ ಸಾಕು. ಹಾಗೆ ನಂದು ನೋಡಿ ಇಡ್ಲಿ ರೆಡಿಯಾಗಿದೆ ಈಗ. ಇದನ್ನು ಈಗ ನಾನಿವತ್ತು ಚಟ್ನಿ ಅದು ಇದು ಎಂತ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾಕೆಂದರೆ ಯಾವಾಗ ನೋಡಿದರೂ ಚಟ್ನಿ ಚಟ್ನಿ ಯಾಕೆ. ನಿನ್ನೆದ್ದು ದಾಳುಂಟು, ಅದರಲ್ಲೇ ತಿನ್ನೋದು. ದಾಳಲ್ಲಿ ಕೂಡ ಸೂಪರ್ ಆಗ್ತದೆ ಆಯಿತಾ ಇದು ತಿನ್ನಲಿಕ್ಕೆ. ನೀವೊಮ್ಮೆ ಟ್ರೈ ಮಾಡಿ. ಹಾಗೆ ನಂದು ಇದು ಕಾರ್ನರ್ ಆಯಿತಾ, ಇದೇ ನಂದು ಪ್ಲೇಸ್. ಈಗ ನಾನು ಕೂತ್ಕೊಂಡು ತಿಂತಾ ಇದ್ದೇನೆ.
ಇಲ್ಲಿ ನಾನು ಒಂದು ಕಿಲೋ ಮಟನ್ ತಂದಿದ್ದೇನೆ ಆಯಿತಾ. ಒಂದು ಕಿಲೋ ಮಟನ್ ಅವನಿಗೆ ಸಣ್ಣ ಸಣ್ಣ ಪೀಸ್ ಮಾಡಿ ಕೊಡಂತ ಹೇಳಿದ್ದು. ನೋಡುವಾಗ ನೋಡಿ ಇಷ್ಟು ದೊಡ್ಡ ಪೀಸ್ ಮಾಡಿ ಕೊಟ್ಟಿದ್ದಾರೆ. ಈಗ ನಾನು ಪುನಃ ಹೇಗೆ ಕಟ್ ಮಾಡೋದು, ಅವರು ಮಷೀನಲ್ಲಿ ಕಟ್ ಮಾಡೋದು ಇದು ಬೋನ್ಸ್ ಎಲ್ಲ. ಎಷ್ಟು ಈಸಿ ಉಂಟಾ ಕಟ್ ಮಾಡಲಿಕ್ಕೆ. ಮಟನ್ ಮಾತ್ರ ತುಂಬ ಒಳ್ಳೆದಿತ್ತು ನೋಡಿ, ರಿಬ್ಸ್ ಎಲ್ಲ ಇಷ್ಟು ದೊಡ್ಡ ದೊಡ್ಡ ಪೀಸ್ ಮಾಡಿದ್ದಾರೆ. ಮತ್ತೆಂತ ಗೊತ್ತುಂಟಾ, ಮಟನಿಗೆ ಇಲ್ಲಿ ನಮಗೆ ಫಾರ್ಟಿ ಫೈವ್ ದಿರಮ್ಸ್ ಮಟನಿಗೆ, ಇಂಡಿಯದ್ದು ಆಲ್ಮೋಸ್ಟ್ ಒನ್ ತೌಸಂಡ್ ಅಂದರೆ ಸೇಮೇ ಆಯಿತು. ಯಾಕೆ ಗೊತ್ತಿಲ್ಲ ಮಾರ್ರೆ ಇಷ್ಟು ಎಕ್ಸ್ಪೆನ್ಸಿವ್ ಈ ಮಟನ್. ಮತ್ತು ಇದು ಕುರಿ ಎಲ್ಲ ಉಂಟಲ್ಲ, ಅದು ತಿನ್ನುವುದೆಂತ, ತಿನ್ನೋದು ಹುಲ್ಲು ಎಲ್ಲ. ಮತ್ತು ಇತ್ತು ಇಷ್ಟು ಕುರಿಗೆ ಕುರಿ ಮಾಂಸಕ್ಕೆ ಇಷ್ಟು ಎಕ್ಸ್ಪೆನ್ಸಿವ್ ಯಾಕೆ ಇಡ್ತಾರೆ ಗೊತ್ತಿಲ್ಲ. ಮತ್ತು ಇನ್ನೂ ಕುರಿ ಮಾಂಸ ತಿನ್ನುವಾಗಿಲ್ಲ ಆಯಿತಾ, ಇಷ್ಟು ಎಕ್ಸ್ಪೆನ್ಸಿವ್ ತಂದು ಕರಿ ಮಾಡಲಿಕ್ಕೆ ಉಂಟಾ ನೋಡಿ. ಈಗ ಇದರ ಒಂದು ಒಳ್ಳೆ ಗ್ರೇವಿ ಮಾಡುವ. ನೋಡಿ ಇಷ್ಟು ಚಂದ ಚೂರಿಯಲ್ಲಿ ಇದರ ಮಟನನ್ನು ಹೇಗೆ ನಾನೀಗ ಕಟ್ ಮಾಡೋದು ಗೊತ್ತಿಲ್ಲ ನನಗೆ. ನಾನು ಅವನಿಗೆ ಮೂರು ನಾಲ್ಕು ಸಲ ಹೇಳಿದ್ದೆ, ನನಗೆ ಸಣ್ಣ ಪೀಸ್ ಮಾಡಿ ಕೊಡು ಅಂತ. ಅವನುಂಟಲ್ಲ, ನೆಕ್ಸ್ಟ್ ಟೈಮ್ ಲುಲ್ಲುಗೆ ಹೋದರೆ, ನಾನಂದರೆ ರೆಗ್ಯುಲರಲ್ಲಿ ಹೋದರೆ ಅವನಿಗೆ ಸರಿ ಕೊಡಬೇಕು. ನೋಡಿ ಇದನ್ನು ನಾನು
ಈಗ ಇಲ್ಲಿ ಮಟನ್ ಎಲ್ಲ ಕ್ಲೀನ್ ಮಾಡಿ ತಂದಿದ್ದೇನೆ. ಇದನ್ನು ಈಗ ಕುಕ್ಕರಲ್ಲಿ ಒಂದು ಏಳಾದರೂ ವಿಸಿಲ್ ಹಾಕಬೇಕು. ನೋಡಿ, ನಾನು ಕುಕ್ಕರನ್ನು ಇಟ್ಟಿದ್ದೇನೆ. ಇದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಇದು ನಂದು ಲಾಸ್ಟ್ ತುಪ್ಪ ಆಯಿತಾ, ಮುಗೀತು. ಇದು ನನ್ನ ತಾಯಿ ಮಾಡಿ ಕೊಟ್ಟದ್ದು. ಇಲ್ಲಿ ತುಪ್ಪ ಒಳ್ಳೆ ಬಿಸಿ ಆಯಿತು, ಅದಕ್ಕೆ ಒಂದು ನೀರುಳ್ಳಿಯನ್ನು ಹಾಕಿದ್ದೇನೆ.
ನೋಡಿ, ನಿಮ್ಮ ಹತ್ರ ಮಾತಾಡಿ ಇದರ ಅವಸ್ಥೆ ನೋಡಿ, ಎಲ್ಲ ಕರಂಚಿ ಹೋಯಿತು.
ಈಗ ಕ್ಲೀನ್ ಮಾಡಿ ಇಟ್ಟ ಮಟನನ್ನು ನಾನು ಇದಕ್ಕೆ ಹಾಕಿದ್ದೇನೆ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಮತ್ತು ಉಪ್ಪು ಎಲ್ಲ ಹಾಕಿ ಸರಿಯಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮತ್ತು ನೀರೆಲ್ಲ ಈಗಲೇ ಹಾಕಲಿಕ್ಕೆ ಹೋಗಬಾರ್ದು. ಇದಕ್ಕೆ ನಾನು ನೋಡಿ ಎರಡು ದೊಡ್ಡ ಹಣ್ಣಾದ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿ ಬರ್ತದೆ ಆಯಿತಾ ಈ ರೀತಿ ಮಾಡಿದರೆ. ಮತ್ತು ಇದಕ್ಕೆ ನೋಡಿ ಒಂದು ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೇನೆ. ಈಗ ಇದನ್ನು ಕುಕ್ಕರನ್ನು ಮುಚ್ಚಿ ಒಂದು ಏಳು ವಿಸಿಲ್ ತೆಗಿಬೇಕು ಆಯಿತಾ. ಒಳ್ಳೆ ಇದು ಆಗ್ತದೆ, ಟೆಂಡರಾಗಿ ಸಾಫ್ಟ್ ಆಗುತ್ತೆ ಇದು ಮಟನ್. ಹಾಗೆ ನಾನು ಗ್ಯಾಸ್ನ ಮೇಲೆ ಇಟ್ಟು ಈಗ ಒಂದು ವಿಸಿಲ್ ಬರಲಿ. ಇಲ್ಲಿ ಕಿಚನಲ್ಲಿ ತುಂಬ ಸೆಕೆ ಮಾರ್ರೆ, ಅದಕ್ಕೆ ನಾನು ನೋಡಿ ಗ್ರೇಪ್ಸನ್ನು ತಿಂತಾ ಇದ್ದೇನೆ. ಇದು ಸೀಡ್ಲೆಸ್ ಗ್ರೇಪ್ಸ್, ತುಂಬ ಒಳ್ಳೆಯದಾಗ್ತದೆ. ಇದು ಎಂತ ಗೊತ್ತುಂಟಾ, ಇದು ಬೆಳ್ಳುಳ್ಳಿ, ಇದು ಚೈನಾದ್ದು ಬೆಳ್ಳುಳ್ಳಿ ಆಯಿತಾ. ಅದೇ ನಮ್ಮದು ಇಂಡಿಯಾದಲ್ಲಿ ನಾವು ಈ ಊರಿಗೆ ಹೋದರೆ ಅದು ತೆಗೀಲಿಕ್ಕೆ ಆಗುದಿಲ್ಲ ಬೆಳ್ಳುಳ್ಳಿ ಮಾರ್ರೆ. ಒಳಗಡೆ ಅಂದರೆ ಟೊಳ್ಳು ಎಂತ ಇಲ್ಲ ಅದರ ಒಳಗಡೆ. ಇಲ್ಲಿ ನಾನು ಗ್ರೈಂಡ್ ಮಾಡಲಿಕ್ಕೆ ಮಸಾಲವನ್ನು ತೆಗೆದಿದ್ದೇನೆ ನೋಡಿ. ಇದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಇದರಲ್ಲಿ ಮೂರು ಈರುಳ್ಳಿ ಇದೆ ಮತ್ತು ಒಂದು ಇಡೀ ಬೆಳ್ಳುಳ್ಳಿ ಇದೆ ಆಯಿತಾ. ಅದರಲ್ಲಿ ಒಂದು ಎಂಟು ಎಸಳು ಇರ್ಬೋದು. ಇದನ್ನು ಒಳ್ಳೆ ಡ್ರೈ ರೋಸ್ಟ್ ಮಾಡಿದ್ದೇನೆ. ಈಗ ಬಿಸಿ ಬಿಸಿ ಇದೆ. ಇದಕ್ಕೆ ಒಂದು ಜಿಂಜರ್ ಅಂದರೆ ಶುಂಠಿಯನ್ನು ಹಾಕಿದ್ದೇನೆ. ಶುಂಠಿಯನ್ನು ಹಾಕುವ, ಮತ್ತು ಹುಳಿ, ಮತ್ತು ಸ್ವಲ್ಪ ಪುದೀನದ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಇವೆಲ್ಲವನ್ನು ಹಾಕಬೇಕು ಇದಕ್ಕೆ. ಮತ್ತು ಪುದೀನ ಅದು ಎಲ್ಲ ಡ್ರೈ ರೋಸ್ಟ್ ಮಾಡೋದು ಬೇಡ. ಮತ್ತು ಇದು ಬಡಿ ಶೇಪ್ ಅಂತ ಹೇಳ್ತಾರಲ್ಲ, ಅದೊಂದು ಒಂದು ಟೇಬಲ್ ಅಷ್ಟು, ಎರಡು ಚಮಚದಷ್ಟು ಹಾಕಿ.
ಮತ್ತು ಒಂದು ಅರ್ಧ ಚಮಚ ಅರಸಿನ ಹುಡಿ, ಮತ್ತು ಒಂದು ಹತ್ತು ಕಾಳು ಮೆಣಸು. ವಿಸಿಲ್ ಕೂಡ ಉಂಟಲ್ಲ, ಮಾತಾಡಲಿಕ್ಕೆ ಬಿಡುವುದಿಲ್ಲ. ಓಕೆ, ಒಂದು ಟೆನ್ ಇದನ್ನು ಹಾಕುವ, ಎಂತ ಪೆಪ್ಪರ್ ಕಾರ್ನ್ಸ್ ಒಂದು ಹತ್ತು ಹದಿನೈದು ಇದೆ. ಸ್ವಲ್ಪ ಪೆಪ್ಪರ್ ಹಾಕಿದರೆ ಒಳ್ಳೆಯದು, ಥ್ರೋಟೆಲ್ಲ ಇನ್ಫೆಕ್ಷನ್ ಇದ್ದರೆ. ಮತ್ತು ಎಂತ ಹಾಕುವ ಇದಕ್ಕೆ, ಇದನ್ನು ಹಾಕಲಿಲ್ಲ, ಇದನ್ನು ಹಾಕುವ. ಮತ್ತು ಮತ್ತೆ ಎಂತ ಗೊತ್ತಾ, ಮತ್ತು ಇದಕ್ಕೆ ಇದನ್ನು ಹಾಕಲಿಕ್ಕೆ ಸ್ವಲ್ಪ ಡ್ರೈ ರೋಸ್ಟ್ ಮಾಡುವ. ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಆಯಿತಾ. ಇದು ನಂದು ತೆಂಗಿನ ತುರಿ, ಇದು ದುಬೈದಲ್ಲ ಆಯಿತಾ, ಇದು ಇಂಡಿಯಾದಿಂದ ತಂದದ್ದು ಮ್ಯಾಂಗ್ಳೂರಿಂದ ಬರುವಾಗ. ನೋಡಿ, ಅರ್ಧ ಕಪ್ ಹಾಕಿದ್ದೇನೆ ನಾನು. ಇದನ್ನು ಡ್ರೈ ರೋಸ್ಟ್ ಮಾಡಬೇಕು. ಇದು ಕೂಡ ಲಾಸ್ಟ್ ನನ್ನ ಹತ್ರ ಇರೋದು ನೋಡಿ, ಇದು ಲಾಸ್ಟ್. ನಾನು ಮಾರ್ಚಲ್ಲಿ ಹೋದದ್ದು ಇಂಡಿಯಾಕ್ಕೆ, ಆಗೆಲ್ಲ ತಂದದ್ದು ಆಯಿತಾ. ಈಗ ಇನ್ನೇ ಆಗುವಾಗುದು ಡಿಸೆಂಬರಲ್ಲಿ, ಇನ್ನು ಆಗ ತರುವುದು. ಫೈವ್ ಮಂತ್ಸ್ ಬಂತು ನನಗೆ, ಅಂದರೆ ತುಂಬ ತಂದಿದ್ದೆ. ಒಂದು ಹತ್ತು ತೆಂಗಿನಕಾಯಿ ತುರಿ ತಂದದ್ದು ನೋಡಿ. ಈಗ ಇದನ್ನು ಪೋಟ್ಲಿ ಮಾಡಿ ಫ್ರೀಸರಲ್ಲಿ ಇಡುವ. ಇದೊಂದು ಡ್ರೈ ರೋಸ್ಟ್ ಮಾಡಿ ತರ್ತೇನೆ.
ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ಸ್ ಹಾಕಲೇ ಇಲ್ಲ, ಎಂತ ಗೊತ್ತುಂಟಾ? ಚಿಲ್ಲಿ ಪೌಡರ್. ನೋಡಿ, ಇಲ್ಲಿ ನಾನು ಚಿಲ್ಲಿ ಪೌಡರನ್ನು, ಇದು ನಂದು ಮಿಕ್ಸ್ ಚಿಲ್ಲಿ ಪೌಡರ್, ಇದು ನನ್ನ ಅತ್ತೆ ಮದರ್ ಇನ್ ಲೋ ಮಾಡಿಕೊಟ್ಟದ್ದು, ಅವರು ಮಾಡ್ತಿದ್ರು ಈ ರೀತಿಯ ಚಿಲ್ಲಿ ಪೌಡರ್. ಈಗ ಅವರಿಲ್ಲ. ಹಾಗೆ ನೋಡಿ ಇಷ್ಟು ಉಳಿದಿದೆ ನನ್ನದು ಚಿಲ್ಲಿ ಪೌಡರ್, ಇದು ಲಾಸ್ಟ್ ನನಗೆ. ಹಾಗೆ ಸ್ವಲ್ಪ ಸ್ವಲ್ಪ ಹಾಕುದಾಯ್ತು ಅವರ ನೆನಪಿಗೋಸ್ಕರ. ಲಾಸ್ಟ್ ನಾವು ಮಾರ್ಚಲ್ಲಿ ಹೋದದ್ದು ಇಂಡಿಯಾಕ್ಕೆ, ಆಗ ಅವರು ತೀರಿ ಹೋದರು ನನ್ನ ಮದರ್ ಇನ್ ಲೋ. ಹಾಗೆ ನೋಡಿ ಅವರು ಮಾಡಿಟ್ಟಿದ್ರು. ನೋಡಿ, ಒಂದು ಚಮಚ ಹಾಕ್ತಾ ಇದ್ದೇನೆ ಚಿಲ್ಲಿ ಪೌಡರ್. ಇದರಲ್ಲಿ ಎಲ್ಲ ಇದೆ, ಅಂದರೆ ಜೀರಿಗೆ ಇದೆ, ಮತ್ತು ಕೊತ್ತಂಬರಿ ಇದೆ, ಎಲ್ಲ ಇದರಲ್ಲಿ ಮಿಕ್ಸ್ ಇದೆ ಆಯಿತಾ. ನಿಮಗೆ ಬೇಕಾದರೆ ಮೂರು ಚಮಚ ಕೊತ್ತಂಬರಿ ಹಾಕಬೇಕು, ಮತ್ತು ಒಂದು ಚಮಚ ಜೀರಿಗೆ ಹಾಕಬೇಕು ಇದಕ್ಕೆ. ಈಗ ಇದನ್ನು ಹಾಕುವ. ಇದು ನಾನು ಡ್ರೈ ರೋಸ್ಟ್ ಮಾಡಿದ್ದೆ ಆಯಿತಾ. ಎಂತ ಇದು ತುರಿ, ಕೊತ್ ಕೋಕೋನಟ್ ತುರಿ, <laughs> ಕೊಬ್ಬರಿ ತುರಿ, ತುರಿದ ಕೊಬ್ಬರಿ, ಎಂತ ಬೇಕಾದರೆ ಹೇಳಿ. ನನಗೆ ಅದು ಮಿಕ್ಸ್ ಆಗ್ತಾ ಉಂಟು. ಇದಕ್ಕೆ ನೀರು ಹಾಕಿ ಒಳ್ಳೆ ಗ್ರೈಂಡ್ ಮಾಡುವ. ಮತ್ತು ಮಸಾಲ ಗ್ರೈಂಡ್ ಮಾಡುವಾಗ ಎರಡು ಇದನ್ನು ಹಾಕಿ ಆಯಿತಾ, ಡೇಟ್ಸನ್ನು. ನೋಡಿ ತುಂಬ ಟೇಸ್ಟಿ ಆಗ್ತದೆ ಕರಿ. ಇದಕ್ಕೆ ಎರಡು ಡೇಟ್ಸ್ ಹಾಕಿದ್ದೇನೆ.
ಇಲ್ಲಿ ನಾನು ಪಾತ್ರೆಯನ್ನು ಗ್ಯಾಸ್ನ ಮೇಲೆ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಮತ್ತು ಈಗ ಒಂದು ನೀರುಳ್ಳಿ, ಒಂದು ಅರ್ಧ ಇದೆ ಇದರಲ್ಲಿ, ಒಂದು ಇಲ್ಲ, ಅರ್ಧ ನೀರುಳ್ಳಿಯನ್ನು ಈಗ ಫ್ರೈ ಮಾಡ್ತಾ ಇದ್ದೇನೆ. ಇದು ಆಪ್ಷನಲ್ ಆಯಿತಾ, ಯಾಕೆಂದರೆ ಆಲ್ರೆಡಿ ನೀವು ತುಪ್ಪ ಕೂಡ ಹಾಕಿದ್ದೀರಿ ಮತ್ತು ಮಟನಲ್ಲಿ ಕೂಡ ಫ್ಯಾಟ್ ಇರುತ್ತೆ, ಅದಕ್ಕೋಸ್ಕರ ಬೇಕಂತ ಇಲ್ಲ, ಆಪ್ಷನಲ್ ನಾನು ಇಟ್ಟಿದ್ದೇನೆ. ಇದಕ್ಕೀಗ ಗ್ರೈಂಡ್ ಮಾಡಿ ಇಟ್ಟ ಮಸಾಲವನ್ನು ಹಾಕಬೇಕು. ಮತ್ತು ಒಂದು ಹತ್ತು ನಿಮಿಷ ಇದನ್ನು ಒಳ್ಳೆ ಫ್ರೈ ಮಾಡಬೇಕಾಯ್ತಾ. ಆ್ಯಕ್ಚುಲಿ ಅಗತ್ಯ ಇಲ್ಲ, ಯಾಕೆಂದರೆ ಮೊದಲು ಕೂಡ ನಾವು ಎಲ್ಲ ಮಸಾಲ ಫ್ರೈ ಮಾಡಿದ್ದೇವೆ. ಆದರೂ ನಾನು ಸ್ವಲ್ಪ ಒಂದು ಹತ್ತು ನಿಮಿಷ ಫ್ರೈ ಮಾಡ್ತಾ ಇದ್ದೇನೆ ಈ ಎಣ್ಣೆಯಲ್ಲಿ. ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ರೀತಿ ಮಾಡಿದರೆ. ಮತ್ತು ಇಲ್ಲಿ ಮಟನ್ ನೋಡಿ ಒಳ್ಳೆ ಕುಕ್ಕಾಗಿದೆ ಆಯಿತಾ, ಮಟನ್ ಸಾಫ್ಟ್ ಆಗಿದೆ. ಮತ್ತು ಮಟನ್ ಕೂಡ ಫ್ರೆಶ್ ಇತ್ತು, ಇದರಲ್ಲಿ ತುಂಬ ಫ್ಯಾಟ್ ಇತ್ತು ಆಯಿತಾ. ಅದು ಫ್ಯಾಟ್ ಇದ್ದರೆ ಮಟನ್ ತುಂಬ ಟೇಸ್ಟಿ ಬರ್ತದೆ. ಹಾಗೆಯೇ ನೋಡಿ ನಾನು ಇದನ್ನು ಹಾಕ್ತಾ ಇದ್ದೇನೆ. ನೋಡಿ ಗ್ರೇವಿ ಸೂಪರಾಗಿ ಬಂದಿದೆ. ಈಗ ಸ್ವಲ್ಪ ನೀರು ಹಾಕಿ ಒಂದು ಹದ ಮಾಡಬೇಕು ಇದನ್ನು. ನೋಡಿ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ಹೀಗೆ ನೋಡಿ ಗ್ರೇವಿ ತುಂಬ ಟೇಸ್ಟಿ. ಮತ್ತು ಇದು ಇಡ್ಲಿ ಜೊತೆ ಮತ್ತು ನಿಮ್ಮದು ರೈಸ್ ಜೊತೆ ಕೂಡ ಇಡ್ಲಿಗೆ ಒಳ್ಳೆ ಕಾಂಬಿನೇಷನ್ ಆಯಿತಾ, ತುಂಬ ಟೇಸ್ಟಿ ಮತ್ತು ಆಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ಈ ರೆಸಿಪಿಯನ್ನು, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಮತ್ತು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಎಲ್ಲ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಮತ್ತು ನಿಮಗೆ ನನ್ನ ಈ ವ್ಲಾಗ್ ಹೇಗೆ ಅನಿಸಿತು ಅಂತ ಕಮೆಂಟ್ಸ್ ಮಾಡಿ ತಿಳಿಸಿ. Bye bye, take care.